ನಿಮ್ಮ ಕೈಲಾದಷ್ಟು ಬೆಂಬಲಿಸಿ. 10, 20, 50, 100, 1000 ನಿಮ್ಮ ಕೈಲಾದಷ್ಟು krsparty.orgಗೆ ಹೋಗಿ ದೇಣಿಗೆ ಕೊಡಿ, ಬೆಂಬಲಿಸಿ. ನಾವು ದುರ್ಬಳಕೆ ಮಾಡ್ಕೊಂಡಿಲ್ಲ, ಮಾಡ್ಕೊಳ್ಳೋದಿಲ್ಲ. ನಮ್ಮದೇ ಎಷ್ಟು ನಮ್ಮ ಈ ಕುಟುಂಬವನ್ನೇ ನಾವು ನಮ್ಮ ಆಸ್ತಿ ಪಾಸ್ತಿ ಆದಾಯ ಎಲ್ಲವನ್ನು ಬಿಟ್ಟು ನಾವಿಲ್ಲಿ ದುಡಿತಾ ಇದೀವಿ. ಅದಕ್ಕಿಂತ ಬೇರೆ ಇನ್ಯಾವುದು ಸಾಕ್ಷ್ಯ ಬೇಕು KRS ಪಾರ್ಟಿಯನ್ನು ನಂಬೋದಿಕ್ಕೆ? ಆ ನಂಬಿರುವಂಥವರೆಲ್ಲ ಕೊಡ್ತಾ ಇರೋದು. ಆದ್ರೆ ಜನರ ಪಾಲುದಾರಿಕೆ ಬೇಕು ಅಂತ ನಾವು ಮಾಡ್ತಾ ಇರೋದು. ನನಗೂ ಕೆಲವೊಂದಷ್ಟು ಹಾಕೊಳ್ಬಹುದು, ಇನ್ನೊಂದಷ್ಟು ಜನ ನಮ್ಮಲ್ಲೂ ಹಾಕೊಳ್ಬಹುದು. ಆದ್ರೆ ನಾವು ಸಾರ್ವಜನಿಕರ ದೇಣಿಗೆ ಯಾಕೆ ಕೇಳ್ತಾ ಇದೀವಿ? ಸಾರ್ವಜನಿಕರ ಸಹಭಾಗಿತ್ವ ಇರಬೇಕು, ಅದೇ ನೈಜವಾದ ಪ್ರಜಾಪ್ರಭುತ್ವ ಅನ್ನೋ ಕಾರಣಕ್ಕಾಗಿ ಕೇಳ್ತಾ ಇದೀವಿ. ಇಲ್ಲಾಂದ್ರೆ ಯಾರೋ ಬರ್ಬೋದು, ನಾಳೆ 10 ಕೋಟಿ ಕೊಡ್ಬೋದು, ಒಂದ್ 4-5 ಜನ MLAಗಳು ಗೆಲ್ಬೋದು, 4-5 ಜನ MLAಗಳು ಅವ್ನ ಚೇಲಗಳಾದ್ರು ಅವ್ನ ಹಿಂದೆ ಹೋದ್ರು, ಅವ್ನು ಬೇಕಾದ್ ಮಾಡ್ಕೊಟ್ರು. ರಾಜಕಾರಣ ಬದಲಾಯ್ತಾ? ಬದಲಾಗೋದಿಲ್ಲ. ಜನರ ದೇಣಿಗೆಯಿಂದ ಬಂದಂತವನ ಕತ್ತಿನ ಪಟ್ಟಿ ಜನರ ಕೈಯಲ್ಲಿರುತ್ತೆ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಗೆದ್ದಂತಹ ಜನರ ಕತ್ತಿನ ಪಟ್ಟಿ ಏನಿದೆ, ಕುತ್ತಿಗೆ ಪಟ್ಟಿ ಅಥವಾ ಕತ್ತಿನ ಪಟ್ಟಿ, ಕೊರಳ ಪಟ್ಟಿ, ಅದನ್ನ ಜನರ ಕೈಗೆ ಕೊಡ್ತಾ ಇದೆ. ಕೊಡಬೇಕು ಅಂದ್ರೆ ಜನ ದೇಣಿಗೆ ಕೊಡಬೇಕು, ಪಾಲುದಾರರಾಗಬೇಕು. ಹಾಗಾಗಿ ದಯವಿಟ್ಟು ಇದನ್ನೆಲ್ಲ ಗಮನಿಸಿ, ಯೋಚನೆ ಮಾಡಿ, ವಿಚಾರವಂತರಾಗಿ, ಬುದ್ಧಿವಂತರಾಗಿ ನಿಮ್ಮ ಭವಿಷ್ಯವನ್ನ ಕಾಪಾಡ್ಕೊಳ್ಳಿ, ಮುಂದಿನ ತಲೆಮಾರುಗಳ ಭವಿಷ್ಯವನ್ನ ಕಾಪಾಡ್ಕೊಳ್ಳಿ. ನಾವೆಲ್ಲ ಸೇರಿ ಒಂದು ಉತ್ತಮ ಸುಂದರ ಸಮಾಜವನ್ನ ಕಟ್ಟೋಣ.